ನಮಸ್ತೆ ಎಲ್ಲರೂ ಹೇಗಿದ್ರಿ? ಎಲ್ಲರೂ ಚೆನ್ನಾಗಿದ್ರಿ ಅನ್ಕೊ ಅನ್ಕೋತೀನಿ ಫ್ರೆಂಡ್ಸ್. ಬನ್ನಿ ಇವತ್ತೊಂದು ಮಾತು ಹೇಳ್ಬೇಕೈತಿ. ಏನಂತಂದರೆ, ನಾವು ಇದೇ ಬುಧವಾರ ಇಪ್ಪತ್ತೊಂದನೇ ತಾರೀಕು ನಾವು ತಮನ್ನಾ ಬ್ಲಾಗ್ ಅವ್ರ ಜೊತೆ ಒಂದು ಬ್ಲಾಗ್ ಮಾಡಿದ್ದೀವಿ. ಅದು ಏನಂತಂದರೆ ಬಿಜಾಪುರ ಟೂರ್. ಆ ಒಂದು ಬಿಜಾಪುರ ಟೀರ್ ಟೂರಿನೊಳಗೆ ಏನೇನು ನಡೀತು ಅಂತೇಳಿ ಇಲ್ಲಿ ಕಂಟಿನ್ಯೂ ನೋಡ್ಬೋದು ನೀವು ಮುಂದೆ ನೋಡ್ರಿ ಫ್ರೆಂಡ್ಸ್. ಅವರು ಉತ್ತರ ಕರ್ನಾಟಕ ಆದ ಪ್ಲೇಸಸ್ ಆದಂತಹ ಗುಲ್ಬರ್ಗಾದ ಬಂದೇನವಾಜ್ ದರ್ಗಾ, ಬಸವ ಕಲ್ಯಾಣ ಮತ್ತು ಬಿಜಾಪುರದೊಳಗೆ ಬಾರಾಕಮಾನ್, ಇಬ್ರಾಹಿಂ ರೋಜಾ ಇಂಥ ಮುಂತಾದ ಪ್ಲೇಸ್ಗಳು ನೋಡೋಕಂತೇಳಿ ಅವರು ಪೂರಾ ಫುಲ್ ಫ್ಯಾಮ್ಲಿ ಜೊತೆ ಬಂದಿದ್ದು. ನಾವು ಅವ್ರ ಜೊತೆ ಒಂದು ಶಾರ್ಟ್ ಟೂರ್ ಅಂದರೆ ಸ್ಮಾಲ್ ಮಿನಿ ಟೂರ್ ಬ್ಲಾಗ್ ಮಾಡಿದ್ದೇನೆ. ಅದನ್ನು ನೀವು ನೋಡ್ರಿ ಫ್ರೆಂಡ್ಸ್. ಮತ್ತು ನಾ ಮಾಡಿದ ವಿಡಿಯೋ ನಿಮಗೆ ಹೆಂಗೆ ಅನ್ನಿಸ್ತು ಅಂತೇಳಿ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ನಿಮ್ಮ ಫ್ರೆಂಡ್ಸ ಮತ್ತು ಫ್ಯಾಮ್ಲಿ ಒಳಗೆ ಶೇರ್ ಮಾಡ್ಕೊರಿ ಫ್ರೆಂಡ್ಸ್. ಈಗ ಕಂಟಿನ್ಯೂ ನೋಡ್ರಿ ಮುಂದೆ ಏನೇ ಅಲ್ಲಿ ಏನೇನಾಗೈತೆ ಅಂತ ಹೇಳಿ. ಓಕೆ
ನೋಡ್ರಿ ಫ್ರೆಂಡ್ಸ್, ಇವರು ತಮನ್ನಾ ಬ್ಲಾಗ್ ಅವರು, ಮೆಹಬೂಬ್ ಅಣ್ಣ ಅವರು ಬಿಜಾಪುರ ನೋಡಕ್ ಬಂದಾರ.
ಸಮೀರ ನಮ್ಗೆ ತೋರ್ಸಾಕ್ ಬಂದಾರೆ ಬಿಜಾಪುರ ಗೋಲ್ ಗುಮ್ಮಟ.
ಹಾ, ಬರಬ್ಬರ್ ಬರಬ್ಬರ್. ಫ್ರೆಂಡ್ಸ್, ಎಲ್ರು ಹೇಗಿದ್ರಿ? ಎಲ್ಲರೂ ಚೆನ್ನಾಗಿದ್ರಿ ಅಂತೀನಿ. ಬರ್ರಿ ಫ್ರೆಂಡ್ಸ್, ಇವತ್ತಿನ ಟೋಟಲ್ ಬಿಜಾಪುರ್ ಟೂರ್ ಬ್ಲಾಗ್ ಮಾಡೋಣ ಅಂತ.
ಏ ಟೋಟಲ್ ಅಲ್ರಿ, ಟೋಟಲ್ ಅಲ್ಲ.
ಫ್ರೆಂಡ್ಸ್ ಬನ್ನಿ ಬಿಜಾಪುರ್ ನೋಡೋಮು. ಅಣ್ಣ, ಏನು ಏನು ಹೇಳ್ತೀರಣ್ಣ ಬಿಜಾಪುರ ಬಗ್ಗೆ ಸ್ವಲ್ಪ?
ಬಿಜಾಪುರ ಅಂತೂ ಸೂಪರ್ ಸೂಪರ್ ಐತ್ರಿ. ಇಲ್ಲಿ ನೋಡುವಂಥವು ಭಾಳಷ್ಟು ಪ್ಲೇಸಸ್ ಅದಾವು. ಬಿಜಾಪುರ ನೋಡಾಕತ್ರ ಅಂತ ಹೇಳಿದ್ರೆ ಏನು ಹೇಳ್ಬೇಕಂತ ಗೊತ್ತಾಗಂಗಿಲ್ಲ ನಿಮಗೆ. ಅಂದ್ರೆ ಅಷ್ಟು ಭಾಳ ಅಂದ್ರೆ ಭಾಳ ಮಸ್ತ್ ಐತಿ. ಈಗ ನಾವೆಲ್ಲಿ ಬಂದೇವ್ರಿಪ್ಪ ಅಂತ ಹೇಳಿದ್ರೆ ಗೋಲ್ ಗುಮ್ಮಟಕ್ಕೆ ಬಂದೇವಲ್ರಿ ನಾವೀಗ.
ಹಾ, ಕರೆಕ್ಟ್ ರೀ.
ಹಾಂ ನಡ್ರಿ. ಗೋಲ್ ಗುಮ್ಮಟ್ನಾಗ ಒಂದು ಏನು ಅದ್ಭುತ ರೀಪ ಅಂತ ಹೇಳಿದ್ರೆ ಒಮ್ಮೆ ಒದರಿದ್ರೆ ಏಳು ಸಲ ಕೇಳ್ತೈತೆ ಅದು.
ಇವರು ಸುಮನ್ ಅಕ್ಕ ಅವ್ರು ನೋಡ್ರಿ ಇವರು. ನಾಂತ್ರ ನಿಮಗೆ ಈಗ ಲಾಸ್ಟ್ ಟೈಮ್ ಒಂದು ಸಲ ತೋರ್ಸಿನಿ ಗೋಲ್ಗುಮಟ್ಟ ವಿಜಯಪುರ. ಆದರೆ ಇದು ಗೋಲ್ಗುಮಟ್ ತೋರ್ಸಿನಿ. ಆದರೆ ಇವತ್ತು ನಾವು ಇವ್ರ ಜೊತೆ ತೋರ್ಸಾತ್ತೀನಿ ಅಂತ ಹೇಳಿ ಇದೊಂದು ದೊಡ್ಡ ಇತಿಹಾಸ ರೀ ನಮಗೆ.
ನಿಮಗಿಂತ ಖುಷಿ ನಮಗೆ ಆಕೈತ್ರಿ ನಿಮಗೆ ಭೇಟಿ ಆದ್ರೆ.
ಫ್ರೆಂಡ್ಸ್ ಹೆಂಗದಿರಿ ನೋಡ್ರಿ. ನಾವು ತಮನ್ನಾ ಬ್ಲಾಗ್ ಅವ್ರ ಜೊತೆ ಬ್ಲಾಗ್ ಮಾಡಕತ್ತೀವಿ. ಈಗ ಆಲ್ರೆಡಿ ಏನೈತಿ, ನಾವು ಮ್ಯೂಸಿಯಂ ನೋಡ್ಕೊಂಡ್ ಬಂದೀವಿ. ಅಲ್ಲಿ ಕ್ಯಾಮ್ರಾ ಅಲೌಡ್ ಇಲ್ಲ ಅಂತೇಳಿ ವಿಡಿಯೋ ಮಾಡಲಿಲ್ಲ. ಬರ್ರಿ ಈಗ ಗೋಲ್ಗುಮಟ್ ನೋಡುಮಂತ. ಇವಾಗ ಹಿಸ್ಟ್ರಿ ಎಲ್ಲ ಹೇಳೀನಿ, ಜಸ್ಟ್ ಒಂದು ಹೈಲೈಟ್ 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 ಅಲ್ಲಲ್ಲಿ ಅಲ್ಲಲ್ಲಿ ಇದ್ದಿದ್ದು ನಿಮಗೆ ಇನ್ಫಾರ್ಮೇಷನ್ ತೋರಿಸ್ತೀನಂತ. ಬರ್ರಿ ಫ್ರೆಂಡ್ಸ್ ಹೋಗುಮ. ಹಲೋ ಅಣ್ಣ, ನಿಮಗೆ ಹೆಂಗೆ ಅನಸ ಅನ್ಸಾತದ್ರಿ ಇದು ಬಿಜಾಪುರ ಗೋಲ್ಗುಮಟ್?
ಹಾಂ ಸೂಪರ್ ರೀ, ಸೂಪರ್ ರೀ.
ಮತ್ತೆ ನಾವು ಎಕ್ಸ್ಪ್ಲೇನ್ ಕೊಡತ್ತೀವಿ, ಅದು ಹೆಂಗೆ ಅನ್ಸಾತದ್ರಿ ನಿಮಗೆ?
ಬಿಜಾಪುರ ಸೂಪರ್ ರೀ, ಮಸ್ತ್ ಕೊಡತ್ತೀರಿ. ಬಿಜಾಪುರ ಗೋಲ್ ಗುಮ್ಮಟ ನೋಡಾಕ ಎರಡು ಕಣ್ ಸಾಲಂಗಿಲ್ಲ ರೀ. ಹಿಂಗಾಗಿ ನಾನು ಚಶ್ಮಾ ಹಾಕೊಂಡ್ ಬಂದೇನಿ. ಆದ್ರೆ ಅಷ್ಟು ಸೂಪರ್ ಐತಿ ಅದು.
ಹೆಂಗ ಅನಸ ಅನ್ಸಾತದ್ರಿ ನಿಮಗ ನಮ್ಮ ಬಿಜಾಪುರ ಗೋಲ್ಗುಮಟ?
ಮಸ್ತ್ ಅನ್ಸಾತೈತ್ರಿ.
ಹಾ ರೀ, ಫಸ್ಟ್ ಟೈಮ್ ಬಂದಿರಿ ನೀವು?
ಹೌದ್ರಿ,
ಹಾ ನೋಡ್ರಿ ನಮ್ಮ ಬಿಜಾಪುರ ಗೋಲ್ಗುಮಟ್ ನೋಡ್ರಿ.
ಮಸ್ತ್ ಐತ್ರಿ, ಬರ್ರಿ ನೋಡೋಣ.
ಅಣ್ಣ ಹೆಂಗ ಅನ್ಸಾತದ್ರಿ ನಿಮಗ ನಮ್ ಬಿಜಾಪುರ ಗೋಲ್ಗುಮಟ?
ಹಾಯ್. ಚಲೋ ಅನ್ಸಕತೈತಿ, ಚೆನ್ನಾಗ್ ಅನ್ಸಕತೈತ್ರಿ, ಚಲೋ ಅನ್ಸಕತೈತಿ.
ಆ, ನಮ್ಮ ಚಾನಲ್ ಸ್ವಲ್ಪ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ರಿ ನಮ್ಮ ಸಬ್ಸ್ಕ್ರೈಬರಿಗೆ.
ಆ ಇವ್ರ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ. ಅಣ್ಣವ್ರು ಚೆನ್ನಾಗ್ ಮಾಡ್ತಾರೆ ವಿಡಿಯೋ. ಎಲ್ಲರೂ ಬಹಳ ಸಪೋರ್ಟ್ ಮಾಡ್ರಿ. ಚೆನ್ನಾಗ್ ಮಾಡ್ತಾ ಇದಾರೆ, ಹೊಸ್ದಾಗಿದ ಸಪೋರ್ಟ್ ಮಾಡ್ರಿ ಎಲ್ಲಾರು.
Thank you ಅಣ್ಣ.
Thanks.
ಇಲ್ಲಿ ನೋಡ್ರಿ ಸಮೀರ್ ಅವ್ರು ಹೆಂಗ್ರಿಪ್ಪ ಅಂತಿದ್ರೆ ನಮ್ಮ ಫ್ಯಾಮಿಲಿ ಮೆಂಬರ್ ಇದ್ದಂಗೆ. ಹಿಂಗಾಗಿ ಅವ್ರು ನಮ್ಮ ನಮ್ಮ ಫ್ಯಾಮಿಲಿ ಜೋಡಿ ಅದಾರ ಈಗ. ಸಮೀರ್ ಅವ್ರೆ, ನಮ್ಮ ಫ್ಯಾಮಿಲಿ ಹೆಂಗೆ ಅನಿಸ್ತೀರಿ?
ಏನ್ರಿ? ಏ ಸೂಪರ್ ರೀ, ನಿಮ್ ಫ್ಯಾಮಿಲಿ ಮೆಂಬರ್ ಪ್ರತಿಯೊಬ್ಬರು ಸೂಪರ್.
ನಡ್ರಿ ಹೋಗೋಣ ಹಂಗಂದ್ರೆ.
ಸೂಪರ್ ಅಂದ್ರೆ ಸೂಪರ್. ನಿಮಗ ಗೋಲ್ಗುಮಟ್, ಬಾರಾ ಕಮಾನ್, ಇಬ್ರಾಹಿಂ ರೋಜಾ, ಜಾಮಿಯಾ ಮಸೀದಿ ಪ್ರತಿಯೊಂದನ್ನು ನಾ ನಿಮಗ ಒಂದೊಂದಾಗಿ ತೋರಿಸ್ತಾ ಹೋಗ್ತೀನಿ. ನಾವು ಹೋಗುವಂತ
ಆದ್ರೆ ಈ ಮನುಷ್ಯಾಗ ಅಷ್ಟು ಟೈಮ್ ಇಲ್ರಿಪ್ಪ, ಓಡಾಕತ್ತಾನೀಗ ಮನೆ ಕಡೆ.
ನೋಡ್ರಿ ಫ್ರೆಂಡ್ಸ್, ಅಣ್ಣವರು ಸ್ವಲ್ಪ ಜಲ್ದಿ ಜಲ್ದಿ ನೋಡ್ಕೊಂಡು ಹೋಗುಮಂತ ಅನ್ನಕತ್ತಾರ, ಹೋಗ್ತೀನಿ ಅಂತ ಅನ್ನಕತ್ತಾರ. ಅದ್ರ ಸಂಬಂಧಾಗಿ ಈ ಸ್ವಲ್ಪ ಹಿಂದ ಮುಂದ ಗಡಬಡ್ ಗಡಬಡ್ ನಡ್ದೈತಿ, ಇರ್ಲಿ ನಡಿತೈತಿ.
ಈ ಕಾರ್ಯಕ್ರಮ ಸ್ವಲ್ಪ ಫಾಸ್ಟ್ ಮಾಡ್ದೈತಿ.
ಓಕೆ,
ನಡ್ರಿ, ಗಡ್ಬಡ್ ಗಡ್ಬಡ್ನಾಗ ಮುಸ್ಬಿಡಿ ನಾನು.
ಸದಸ್ಯರು ಅವರೆಲ್ಲ ma'am
Tamanna vlog photo shoot program,
ಹೇಳ್ರಿ sir.
Tamanna vlog photo shoot program ರೀ ಇದು.
ಹಲೋ ಫ್ರೆಂಡ್ಸ್, ನೋಡ್ರಿ ಇಲ್ಲಿ ಮೂರ್ ಜನ ಬ್ಲಾಗ್ದವ್ರು ಅದೀವಿ. ಇವರು ಅಶ್ಫಾಕ್ ಕನ್ನಡ ಬ್ಲಾಗ್ದವರು, ನಸೀಮ್ ಬ್ಲಾಗ್ದವರು, ಇವರು ತಮನ್ನಾ ಬ್ಲಾಗ್, ನಾನು ಸಮೀರ್ ಬ್ಲಾಗ್.
ಅಶ್ಫಾಕ್ ನಸೀಮ್ ವ್ಲಾಗ್
ನಾವು ಮೂರು ಜನ ಬ್ಲಾಗರ್ ಇಲ್ಲೇ ಒಂದೇ ಕಡೆ ಅದೀವಿ ನೋಡ್ರಿ ಫ್ರೆಂಡ್ಸ್.
ಅಂದ ಕಡೆ ಅದೀರಿ. ಇದು ನೋಡಾಕ ನಮಗ ಭಾಳ ಖುಷಿ ಆಗತೈತಿ.
ಯಾಕಂದ್ರೆ ಇವ್ರಿಗೆ ಮೀಟ್ ಆಗಿ ನಂಗೆ ಭಾಳ ಅಂದ್ರೆ ಭಾಳ ಖುಷಿ ಆಗತ್ತದ. ಎಷ್ಟಂದ್ರೆ ನಮಸ್ತೆ ರೀ ಬಾಬಿ, ಆರಾಮದಿರಿ? ಹಾ ರೀ, ನಿಮಗ್ ಮೀಟ್ ಮಾಡಿ ನಮ್ಗೆ ಭಾಳ ಖುಷಿ ಐತ್ರಿ. ಏ thank you ರೀ. ನಾವು ಇಲ್ಲಿ ಬಿಜಾಪುರದವ್ರೇ ರೀ. ಹೌದೇನ್ರಿ?
ಇಬ್ಬರು ಬಿಜಾಪುರ್ನಾರ ರೀ.
ನೋಡ್ರಿ ತಮನ್ನಾ ವ್ಲಾಗ್ದವರು ಇವರು, ನಾವು ಕೂಡಿ ನಮ್ಮ ಬಿಜಾಪುರ ತಿರ್ಗಾಡಕತ್ತೀವಿ. ಇವಾಗ ಜಸ್ಟ್ ಗೋಲ್ಗುಮಟ್ ನೋಡ್ಕೊಂಡು ಬಂದೀವಿ. ಹಾ, ಗೋಲ್ಗುಮ ಬಿಜಾಪುರ ಟೂರ್ ಮಾಡಕತ್ತೀವಿ ಇವತ್ತ. ಬರ್ರಿ ಹೋಗುಮು.
ಕೆಂಪು ಗಿದ್ದಾಕಿ ಅಪ್ಪರ ಹೆಂಗ ಆಗ್ಬೇಕಂತ ಹೇಳಿದ್ರಕಿ ಕರ್ರಗ ನನ್ನಂಗ ಆಗ್ಬೇಕು. ಆಗ ಮಟ ಆಮ್ಯಾಗ ನಿಮಗೆ ಏನೋ ಪ್ರಾಬ್ಲಮ್ ಇದ್ರು ಐತಲ್ರಿ, ಕಲಿಗೆ ಫೋನ್ ಹಚ್ಚಿರಿ. ಕಲಿ ಸರ್ ನಂಬರ್ ಬಾ.
ಫ್ರೆಂಡ್ಸ್ ನೋಡ್ರಿ, ಈಗ ನಾವು ತಮನ್ನಾ ಬ್ಲಾಗ್ದವ್ರ ಜೊತೆ ಈಗ ನಾವು ಎಲ್ಲಿಗೆ ಬಂದೀವಿ ಅಂತಂದ್ರೆ ಈ ಜಾಮಿಯಾ ಮಸೀದಿಗೆ ಬಂದೀವಿ. ಅಣ್ಣ ಬರ್ರಿ, ಇದು ನಿಮಗ ಜಾಮಿಯಾ ಮಸೀದಿ ಹೆಂಗ ಅನಸ್ತ್ರಿ?
ಹಾಂ ಹಾಂ ರೀ. ಏ ಮಸ್ತ್ ರೀ, ಸೂಪರ್. ಬಿಜಾಪುರ್ನ್ಯಾಗ ನೋಡ್ರಿ ಈ ಪ್ಲೇಸ ಚಲೋ ಇಲ್ಲ ಅನ್ನಂಗಿಲ್ಲ, ಎಲ್ಲ ಪ್ಲೇಸ ನಂಬರ್ ಒನ್ ಅದಾವು, ಸೂಪರ್ ಅಂದ್ರೆ ಸೂಪರ್ ಅದಾವು. ಸಮೀರ್ ಭಾಯ್, ನಾನು ನಿಮಗೆ thanks ಹೇಳಕ್ ಇಷ್ಟಪಡ್ತೀನಿ. ಯಾಕಂತ ಹೇಳಿದ್ರೆ ನೀವು ನಮ್ಮ ಜೋಡಿ ಬಂದು ನಮಗೆಲ್ಲ ತೋರ್ಸಾಕತ್ತೀರಿ, ಇದ್ರ ಬಗ್ಗೆ ಹೇಳಾಕತ್ತೀರಿ. Thank you so much ರೀ ಸಮೀರ್ ಭಾಯ್.
Thank you ರೀ ಅಣ್ಣ, ನಿಮ್ಮ ಸಪೋರ್ಟ್ ಇತ್ತಂದ್ರೆ
ಆಲ್ವೇಸ್ ಆಲ್ವೇಸ್ ನಮ್ಮ ಸಪೋರ್ಟ್ ಯಾವಾಗಲೂ ಐತಿ ನಿಮಗೆ.
ಓಕೆ ರೀ.
ಎಲ್ಲಾರು ಕೇಳ್ರಿ, ನಿಮಗೆ ಹೆಂಗ ಅನಸ್ತ್ರಿ ಬಿಜಾಪುರ ಈ ಒಂದು ಜಾಮಿಯಾ ಮಸೀದೆ?
ಸೂಪರ್ ಫ್ಯಾಂಟಾಸ್ಟಿಕ್.
ಹೇಳ್ರಿ ಎಲ್ಲಾರು, ಹೆಂಗ ಅನಸ್ತ್ರಿ ಎಲ್ಲಾರು?
ಸೀಮಾ ಸೀಮಾ ಕೇಳ್ರಿ, ಸೀಮಾ ಹೇಳ. ಸೀಮಾ ಸೀಮಾ ನಿನಗೆ ಬಿಜಾಪುರ ಹೆಂಗ ಅನಸ್ತ?
ಸೀಮಾಕ್ಕ ಬರ್ರಿ ಹೇಳ್ರಿ.
ಸೀಮಾ ಹೆಂಗ ಅನಸ್ತಿಲ್? ಬಾ ಇಲ್ಲಿ, ಬಾ ಇಲ್ಲಿ ಸೀಮಾ, ಹೇಳ ಬಾ ಇಲ್ಲಿ. ಅಲ್ಲಿ ಹೋಗ್ರಿ, ಅಲ್ಲಿ ಹೋಗ್ರಿ, ಸೀಮಾ ಕೇಳ್ರಿ ನೀವು. ಯಾಕೆ
ತಮನ್ನಾ ಬ್ಲಾಗ್ ಅವ್ರ ಜೊತೆ ನಾವು ಬಾರಕಮನೊಳಗೆ ಅದೀವಿ ಫ್ರೆಂಡ್ಸ್. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚಲೋ ಅದ್ರಿ ಅಂತ ಅಂತೀನಿ ಅಂತೀನಿ. ಈಗ ನೋಡ್ರಿ, ನಾವು ತಮನ್ನಾ ಬ್ಲಾಗ್ ಅವ್ರ ಜೊತೆ ಲಾಸ್ಟ್ ಪ್ಲೇಸ್ ಯಾವ್ದಂತಂದ್ರೆ ಇಬ್ರಾಹಿಂ ರೋಜಾ ನೋಡಕ್ ಬಂದೀವಿ. ಬರ್ರಿ ಫ್ರೆಂಡ್ಸ್, ನಿಮಗೆ ತೋರಿಸ್ತೀನಿ. ಅಲ್ಲಿ ಅಲ್ಲಿ ಇವ್ರ ಜೊತೆ ಭಾಳ ಎಲ್ಲ ಸೈಟ್ಸ್ ನೋಡಕ್ ಭಾಳ ತುಂಬ ಚಲೋ ಅನ್ಸತ್ತದ, ಭಾಳ ಮಸ್ತ್ ಅನ್ಸತ್ತದ. ಬರ್ರಿ ಫ್ರೆಂಡ್ಸ್, ಈ ಒಂದು ಲಾಸ್ಟ್ ಪ್ಲೇಸ್ ನೋಡುಮಂತ. ಹಾಯ್ ಫ್ರೆಂಡ್ಸ್, ನೋಡ್ರಿ ಈಗ ಲಾಸ್ಟ್ ಪ್ಲೇಸಿಗೆ ಬಂದೀವಿ.
ತುಮಾನ ತುಮಾ ದಿಕಾನ ಬೋಲ್ಕ ಯಾರು ಟಿಕೆಟ್ ಲೇಕು.
ಯಾವ್ದಂತಂದ್ರೆ ಇಬ್ರಾಹಿಂ ರೋಜಾಗ್ ಬಂದೀವಿ. ಲಾಸ್ಟ್ ಪ್ಲೇಸ್ ಇದು ಬಿಜಾಪುರದಾಗಿಂದ.
ಅಲ್ಲಿ ಸೀಮಾಗ ತೋರಿಸ್ರಿ
ಇದು ಆಗನ
ನೀವು ನೋಡಿದ್ರೆ ನಾವ್ ನೋಡ್
ಸಮೀರ್ ಭಾಯ್,
ನಾವು ಏನೈತಿ ಸೀದಾ ಅವರು ಬಾದಾಮಿ ಆ ಕಡೆ ಹೋಗ್ತಾರ, ನಾವು ನಮ್ಮ ಮನೆಗೆ ಹೋಗ್ತೀವಿ ಫ್ರೆಂಡ್ಸ್.
ಅಲ್ಲಿ ಅಲ್ಲಿ ಸೀಮಾಗ ತೋರಿಸ್ರಿ. ಈಗ ಸೀಮಾ ಅದು ನಿಮಗೆ ತೋರಿಸ್ತಾ ಅದ್ರ ಬಗ್ಗೆ ಹೇಳ್ತಾಳೆ.
ಅಲ್ರಿ, ನೀವ್ ನೋಡಿದ್ರೆ ನಾವ್ ನೋಡ್ದಂಗರಿ ಮಾಮು.
ಸ್ವಲ್ಪ ಹೇಳ್ರಿ ಅಣ್ಣ, ಈಗ ನಾವು ಏನಂತಾರೆ ಇಬ್ರಾಹಿಂ ರೋಜಾ ನೋಡಕ್ ಹೊಂಟೀವಿ, ನಿಮಗೆ ಹೆಂಗೆ ಅನಿಸ್ತದ್ರಿ ಇಲ್ಲಿ ಬಿಜಾಪುರಕ್ಕೆ ಬಂದು?
ಏನಂತಾರ್ರಿ? ನಮಗ್ ನೋಡ್ರಿ ಬಿಜಾಪುರಕ್ಕೆ ಬಂದೇವ್ ನಾವು. ಸೀಮಾ ಏನ್ ನೋಡಿ ಇಷ್ಟ ಪಡ್ತಾಳೆ, ಅದು ನಮಗ್ ಇಷ್ಟ ಆಕೈತಿ. ಸೀಮಾಗ ಇಷ್ಟ ಆತಂತ ಹೇಳಿದ್ರೆ ನಮಗೆಲ್ಲ ಇಷ್ಟ. ಆಕಿಗೆ ಇಷ್ಟ ಆಗ್ಲಿಕ್ಕಂದ್ರೆ ಆಕೈತಿ ನಮಗೆ ಕಷ್ಟ.
ನೋಡ್ರಿ ಫ್ರೆಂಡ್ಸ್, ಎಷ್ಟು ಫನ್ನಿ ಕಾಮಿಡಿ ಮಾಡಕತ್ತಾರ ಮಹಬೂಬ್ ಅಣ್ಣ ಅವರು.
ಫನ್ನಿ ಕಾಮಿಡಿ ಅಲ್ರಿ, ಸೀಮಾಗ ಇಷ್ಟ ಆಗಿಲ್ಲ ಅಂತ ಹೇಳಿದ್ರೆ ನಾವು ಇಲ್ಲಿ ಬಂದಿದ್ದು ವೇಸ್ಟ್ ಆಕೈತಿ, ಅದು ನಮಗೆ ಕಷ್ಟ ಆಕೈತಿ.
ಇದು ನೋಡ್ರಿ ನಮ್ಮ ಇಬ್ರಾಹಿಂ ರೋಜಾ ನೋಡಕ್ಕಂತ ಬಂದಿದ್ದೀವಿ, ಎಲ್ಲ ನೋಡಿದ್ದೀವಿ. ಇದ್ರ ಒಳಗಿಂದ ನಾವು ಬ್ಲಾಗಿಂಗ್ ತಗೊಳ್ಳಿಲ್ಲ, ಯಾಕಂದ್ರೆ ಸ್ವಲ್ಪ ನಾ ಕ ಅಲ್ಲಿ ಸ್ವಲ್ಪ ಕೆಲಸ ಇತ್ತು, ಅದ್ರ ಸಂಬಂಧ ನಾ ನೆಕ್ಸ್ಟ್ ಬಂದು ಏನೈತಿ ಇಲ್ಲಿ ಒಳಗಿಂದ ಎಲ್ಲ ನಿಮಗೆ ತೋರಿಸ್ತೀನಿ ಅಂತ ಫ್ರೆಂಡ್ಸ್. ಓಕೆ, ಬರ್ರಿ ಹೋಗುಮ. ಹಲೋ ಫ್ರೆಂಡ್ಸ್, ನೋಡ್ರಿ ಈಗ ಇವರು ಹೊಂಟಾರ, ಬಿಡಕತ್ತೀವಿ ಇವರಿಗೆ.
ಸಮೀರ್ ನೋಡ್ರಿ, ಸಮೀರ್ ಅವ್ರು ನಮಗ ಬಿಜಾಪುರ ತೋರ್ಸಿದ್ರೆ ಸಮೀರ್ ಅವ್ರ ಜೊತೆ ಅಡ್ಡಾಡಿ ನಮಗಂತೂ ಮಸ್ತ್ ಮಜಾ ಬಂತ ಅಲ್ಲಕನಿ.
ಭಾಳ.
ಹೌದು, ಮಜಾ ಬಂತು.
ಎಲ್ಲಾ ಪ್ಲೇಸ್ ನೋಡಿದ್ವಿ
ಎಲ್ಲ ಪ್ರತಿಯೊಂದು ನಮಗೆ ಗಾಡಿ ಒಳಗ ಬಂದು ನಮಗೆಲ್ಲ ಭೇಟಿಯಾಗಿ ತೋರಿಸಿದ್ರು.
ಡಿಟೇಲ್ಸ್ ಆಗಿ ನಮ್ ಜೋಡಿನ ಅಡ್ಡಾಡಿ ತಿರುಗಿ ಪಾಪ ಈಗ ನಮಗ ಇಲ್ಲಿ ಮಟ್ಟ ಡ್ರಾಪ್ ಬಿಟ್ಟು ಡ್ರಾಪ್ ಮಾಡಿ ಹೊಂಟಾರ ಅವ್ರೆ. ಸಮೀರ್ ಅವ್ರೆ, ನಿಮಗೆ ನಿಮ್ಮ ಜರ್ನಿಗೆ ನಿಮ್ಮ ಬ್ಲಾಗಿಗೆ best of luck. Continue blog ಮಾಡ್ರಿ, ಒಳ್ಳೆ ಒಳ್ಳೆ ಬ್ಲಾಗ್ ಮಾಡ್ರಿ, ಜನ ನಿಮಗೂ ಸಪೋರ್ಟ್ ಮಾಡ್ತಾರೆ. ನಿಮ್ಮ ಚಾನಲ್ನು ಇಂಪ್ರೂವ್ಮೆಂಟ್ ಆಗಲಿ, ನಿಮಗೂ ಭಾಳ ಸಬ್ಸ್ಕ್ರೈಬರ್ ಆಗಲಿ. ಆದರೆ ಕಂಟಿನ್ಯೂ ಬ್ಲಾಗ್ ಮಾಡಿ ಹಾಕ್ರಿ.
Okay okay friends, thank you. ಈ ವಿಡಿಯೋ ನಿಮಗೆ ಹೆಂಗೆ ಅನ್ನಿಸ್ತ ಅಂತೇಳಿ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಒಳಗೆ ಶೇರ್ ಮಾಡ್ಕೋರಿ ಫ್ರೆಂಡ್ಸ್. ಅಲ್ಲಿವರೆಗೂ ಮತ್ತೊಂದು ಬ್ಲಾಗ್ ಒಳಗೆ ಸಿಗೋಮ. Okay, tata, bye bye. Bye.